ಸೋಮೇಶ್ವರದ ಶ್ರೀ ಸೋಮನಾಥ ದೇವಸ್ಥಾನಕ್ಕೆ ಸೇರಿದ 3.66 ಸೆನ್ಸ್ ಜಾಗ ರೈಲ್ವೆ ಇಲಾಖೆ ಹೆಸರಿನಲ್ಲಿದೆ. ಅದನ್ನು ಮತ್ತೆ ದೇವಸ್ಥಾನಕ್ಕೆ ಮಾಡುವಲ್ಲಿ ವ್ಯವಸ್ಥಾಪನಾ ಸಮಿತಿ ಜೊತೆಗೆ ಸನಾತನ ಧರ್ಮ ಜಾಗರಣಾ ಸಮಿತಿ ಸದಾ ಇರುತ್ತದೆ. ಈ ಹಿಂದೆ ವ್ಯವಸ್ಥಾಪನಾ ಸಮಿತಿಯವರು ಹೇಳಿದಂತೆ ಸನಾತನ ಧರ್ಮ ಜಾಗರಣಾ ಸಮಿತಿ ಹೆಸರಿಗೆ ಜಾಗ ಮಾಡಿಕೊಡಿ ಎಂದು ಹೇಳಲಿಲ್ಲ. ಬದಲಾಗಿ ದೇವಸ್ಥಾನದ ಅಭಿವೃದ್ಧಿ ನಡೆಸುವ ಉದ್ದೇಶದೊಂದಿಗೆ ದೇವಸ್ಥಾನದ ಹೆಸರಿಗೆ ಜಾಗವನ್ನು ಮಾಡಿಕೊಡುವಂತೆ ಜಿಲ್ಲಾಧಿಕಾರಿ ಹಾಗೂ ಸಂಸದರಿಗೆ ಮನವಿಯನ್ನು ಸಲ್ಲಿಸಿದ್ದೆವು. ಅದಕ್ಕೆ ಪ್ರತಿಯಾಗಿ ಜಿಲ್ಲಾಧಿಕಾರಿಗಳು ಸ್ಪಂದಿಸಿದ್ದಾರೆ ಎಂದು ಸನಾತನ ಧರ್ಮ ಜಾಗರಣಾ ಸಮಿತಿ ಅಧ್ಯಕ್ಷ ಕೃಷ್ಣ ಶೆಟ್ಟಿ ತಾಮರ್ ಹೇಳಿದ್ದಾರೆ. ಇವರು ತೊಕ್ಕೊಟ್ಟುವಿನ ಉಳ್ಳಾಲ ಪ್ರೆಸ್ ಕ್ಲಬ್ನಲ್ಲಿ ಆಯೋಜಿಸಿದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದರು. ಪೆಹಲ್ಗಾಮ್ನಲ್ಲಿ ಘಟನೆಯನ್ನ ಖಂಡಿಸುತ್ತಾ ಉಗ್ರರ ವಿರುದ್ಧ ಹೋರಾಡುತ್ತಿರುವ ಭಾರತೀಯ ಸೈನ್ಯಕ್ಕೆ ವಿಶೇಷ ಗೌರವವನ್ನು ಸಲ್ಲಿಸುತ್ತಾ ಪಾಕಿಸ್ತಾನವನ್ನ ಭೂಮಂಡಲದಿಂದ ಇಲ್ಲದಂತೆ ಮಾಡಲಿ, ಸೈನಿಕರ ಜೊತೆಗೆ ದೇಶದ 140 ಕೋಟಿ ಜನ ಪ್ರಾರ್ಥನೆಯನ್ನ ಮಾಡಲಿ ಎಂದ ಅವರು ಕಠಿಣ ಕ್ರಮ ಕೈಗೊಂಡಿರುವ ಕೇಂದ್ರ ಸರ್ಕಾರಕ್ಕೆ ಅಭಿನಂದನೆಯನ್ನ ಸಲ್ಲಿಸಿದ್ದಾರೆ.
ಸೋಮೇಶ್ವರ ದೇವಸ್ಥಾನದ ಎದುರು ಕಡೆ ಇದ್ದ ಸರ್ಕಾರಿ ಜಾಗವನ್ನು ಸೋಮೇಶ್ವರ ದೇವಸ್ಥಾನದ ಹೆಸರಲ್ಲಿ ಪಹಣಿ ಪತ್ರ ಮಾಡಿಕೊಡಬೇಕೆಂತೇಳಿ ಒಂದು ನಾವು ಅರ್ಜಿ ಕೊಟ್ಟಿದ್ದೀವಿ ಲೋಕಸಭಾ ಸದಸ್ಯರಿಗೆ. ಅದರೊಟ್ಟಿಗೆ ದಕ್ಷಿಣ ಕನ್ನಡ ಜಿಲ್ಲಾಧಿಕಾರಿ ಅವರಿಗೂ ನಾವು ಕೊಟ್ಟಿದ್ದೇವೆ. ಒಟ್ಟು ವಿವರ ನಾವು ಕೊಡ್ತೇವೆ. 3 ಎಕರೆ 66 ಸೆನ್ಸ್ ಜಾಗ ಸರಕಾರಿ ಪರಬೋಕು. ಈ 2 ಎಕರೆ 51 ಸೆನ್ಸ್ ಜಾಗ ದೇವಸ್ಥಾನದ ಹೆಸರಲ್ಲಿರುವುದು ಮಾತ್ರ. ನಾವು ಮಾರ್ಚ್ 19 ತಾರೀಕಿಗೆ ನಾವು ಒಂದು ವ್ಯವಸ್ಥಾಪನಾ ಸಮಿತಿಯವರು ಪತ್ರಿಕಾಗೋಷ್ಠಿ ಮಾಡಿದರು ಜಾತ್ರೆದ ನಿಮಿತ್ತ. ಅದರೊಟ್ಟಿಗೆ ನಾವು ಸನಾತನ ಧರ್ಮದ ವತಿಯಿಂದ ನಾವು ಲೋಕಸಭಾ ಸದಸ್ಯರಿಗೆ ಕೊಟ್ಟ ಮನವಿಯನ್ನು ಇಲ್ಲಿ ಅವರು ಹೇಳಿದರು. ಅಂದರೆ ಅವರಿಗೆ ಹೇಳುವಾಗ ಅದರ ಬಗ್ಗೆ, ಈ ಜಾಗದ ಬಗ್ಗೆ ಮಾಹಿತಿಯ ಕೊರತೆ ಇರಬೇಕು ಅಂತ ನಮ್ಮ ಅನಿಸಿಕೆ. ಅಂದರೆ ದಾಖಲೆ ಸಮೇತ ನಾವು ಮಾಧ್ಯಮದ ಮೂಲಕ ನಾವು ಈಗ ಕೊಡ್ತಾ ಇದ್ದೇವೆ. ಅದನ್ನು ನಾವು ಕೇಳಿದ್ದು ಸನಾತನ ಧರ್ಮಕ್ಕೆ ಆ ಜಾಗವನ್ನು ಕೊಡಿ ಅಂತ ನಾವು ಕೇಳ್ತಾ ಇರಲಿಲ್ಲ. ನಮ್ಮ ಇತಿಹಾಸ ಪ್ರಸಿದ್ಧ ಸೋಮೇಶ್ವರ ದೇವಸ್ಥಾನ 9 ಮಾಗಣೆ 2 ಸೀಮೆಯ ಒಳಪಟ್ಟ ದೇವಸ್ಥಾನ ಆದ ಕಾರಣ ಅದಕ್ಕೆ ಕೊಡಿ. ಈಗ ಅದು ಪಹಣಿ ಪತ್ರ ರೈಲ್ವೆ ಇಲಾಖೆಯ ಹೆಸರಿನಲ್ಲಿದೆ.